ಶತ್ರುಗಳು, ವೈರಿಗಳು, ನಾವು ಅವ್ರಿಗೆ ಏನ್ರೇ ಮಾಡ್ತೀವಿ ಅಂತ ನಮ್ಮ ವೈರಿಗಳಾಗೋದಿಲ್ಲ. ನಾವು ಅವ್ರಕ್ಕಿಂತ ಹೆಚ್ಚಿಗೆ ಬೆಳೆದ್ವಿ ಅಂದರೆ ನಾವು ಅವ್ರಿಗೆ ತಾನೇ ವೈರಿ ಆಗಿಬಿಡ್ತೀವಿ, ಏನೂ ಮಾಡೋದೇ ಬೇಕಾಗಿಲ್ಲ. ಆದ್ದರಿಂದ ನಾ ಏನು ಮಾಡಿದಪ್ಪ ಅವರಿಗೆ, ನನ್ನಿಂದ ಏನರ ತಪ್ಪಾಯಿತು ಅಂತ ಹುಡುಕಾಡಕ್ಕೆ ಹೋಗಬಾರ್ದು. ಅವ್ರು ಟೀಕಾ ಮಾಡಕ್ಕೆ ಹತ್ತಿರು, ನಿಂದನೆ ಮಾಡಕ್ಕೆ ಹತ್ತಿರು ಅಂದ್ರೆ ಅವಾಗ ಏನು ತಿಳ್ಕೋಬೇಕು, ನಾನು ಈಗ ಬೆಳೀತಾ ಅದನಿ, ಇವು ಟೀಕೆಗಳು ಸಾಮಾನ್ಯ ಅಂತಲೇ ಇರಬೇಕು. ಎದಕ್ಕೆ ಎಲ್ಲ ನೋಡ್ರಿ ನೀವು, ಶತ್ರುಗಳು ಯಾರು ಇರ್ತಾರೆ? ನಮಕ್ಕಿಂತ ಸಣ್ಣವ್ರು ಯಾರು ನಮಗೆ ಶತ್ರುಗಳು ಇರುವುದಿಲ್ಲ, ಅವ್ರು ನಮ್ಮ ಬಂಧುಗಳು. ಯಾರು ನಮ್ಮಕ್ಕಿಂತ ಸ್ವಲ್ಪ ದೊಡ್ಡವ್ರು ಆಗಾಕತ್ಯಾರಂತ ಅನಿಸ್ತದ, ಮುಗೀತು, ಶುರು ಮಾಡೋದೆ. ಅವನು ಎಲ್ಲ ದೋಷಗಳು, ಅವ ಕರೆದ್ರು ಕರೀಲಿಲ್ಲ ಅನ್ನೋದು, ಮತ್ತು ಕರೆದ್ರು ಹಿಂಗೆ ಕರೀದೇನು, ಎಲ್ಲರನ್ನು ಕರೆದ ಬಳಕ ನಮ್ಮನ್ನು ಕರೀದೇನು, ಊಟಕ್ಕೆ ಅವ ಕೊಟ್ಟರು ಇಂಥದ್ದು ಕೊಡೋದೇನು, ಹೀಗೆ ಶುರು. ಸಾಮಾನ್ಯ ಜನರದ್ದು ಮನಸ್ಸಿನ ಸ್ವಭಾವ.